ಥೂ, ಈ ರಾಮ ಇನ್ನೂ ಬರಲಿಲ್ವಲ್ಲ, ಎಲ್ಲಿಗೋಗ್ಬಿಟ್ಟ? ಆ ಗೀತನ ಕೈಲೂ ಹೇಳ್ ಕಳಿಸಿದ್ದೀನಿ, ಇನ್ನೂ ಬರಲಿಲ್ವಲ್ಲ. ಥೂ, ಅವನಿಗೇನು ಹೊಸಿನಾರು ಜವಾಬ್ದಾರಿ ಐತಕ್ಕಂತ ಹಾಕು. ಅಲ್ಲ, ಹೇಳಿ ಎಷ್ಟೊತ್ತಾಯಿತು, ಇನ್ನೂ ಬರಬೇಕು ಅಂತ ಜ್ಞಾನ ಆಗಿಲ್ವೇನೋ. ತಡಿ ಬರಲಿ, ಮಾಡ್ತೀನಿ ಅವನಿಗೆ. ಏನು ದಿನ ಬಾವಿಗೆ ಬರೋದೇ ಕಾಯ್ಕೊಂಡು ನಿಂತಿರನು, ಇವತ್ತೆಲ್ಗೋಗ್ಬಿಟ್ಟ? ಮೊದಲೇ ಇಷ್ಟೊತ್ತಾಗೈತೆ, ಅವ್ವ ಇನ್ನೂ ಯಾಕೆ ಬರಲಿಲ್ವಲ್ಲ, ನೀರ್ಗೋದಳು ಅನ್ಕೊಂಡು ಏನಾರು ಹುಡ್ಕ ಬಂದರೆ ಏನು ಮಾಡೋದಪ್ಪ, ಅವನು ಇನ್ನೂ ಬರಲಿಲ್ವಲ್ಲ. ಥೂ.
ಬಾ.
ಥೂ, ನೀನಾ? ಏನು ಹೊಸಿನಾರು ಬುದ್ಧಿ ಐತಾ, ಯಾಕೆ ಹಿಂಗೆ ಎದುರಿಸ್ತಿದ್ದಿ?
ಅಯ್ಯೋ, ಎದ್ರಕಬಿಟ್ಟ.
ಇನ್ನೇನು ಎದುರ್ಕಳ್ದಲೆ, ಹಿಂದೆಯಿಂದ ಬಂದು ಎದುರಿಸ್ತಿದೆಯಲ್ಲ.
ಅಯ್ಯೋ, ಅದಂಗಿರ್ಲಿ, ಯಾಕೆ ಅರ್ಜೆಂಟಾಗಿ ಬರಕ್ಕೆ ಹೇಳ್ತಲ್ಲ?
ಅಯ್ಯೋ, ಒಸಿ ಅರ್ಜೆಂಟಾಗಿ ಬಂದಿಲ್ಲ ಕಣಪ್ಪ ನೀನು, ಏನು ಹೇಳಿದ ತಕ್ಷಣನೇ ಬಿರ್ಬಿರ್ನೆ ಬಂದ್ಬಿಟ್ಟಿದ್ಯಾ.
ಯಾಕೆ ಜಾನಕಿ, ಏನಾಯ್ತು? ಏನಂತ ಹೇಳ್ತಾರೆ ಸುಮ್ಮನೆ ಮಾತಾಡ್ತಿದ್ಯಲ್ಲ? ಏನಾರು ಹೇಳಿದ್ರೆ ತಾನೇ ಗೊತ್ತಾಗೋದು. ನೀನು ಸುಮ್ಮನೆ ಏನೇನೋ ಮಾತಾಡ್ಬೇಡ, ಏನಾಯ್ತು ಹೇಳು.
ಏನಾಗಬೇಕು ಇನ್ನೂ, ಏನಾಗಬೇಕು ಹೇಳು ನಿನ್ನಿಂದ.
ಯಾಕೆ, ನಾನೇನು ಮಾಡಿದೆ?
ಅಯ್ಯೋ, ನೀನೇನು ಮಾಡ್ತೀಯ ಹೇಳು, ನೀನೇನು ಮಾಡೋಕೆ ಹೋಗ್ಬೇಡ. ಒಸಿ ಬಂದ್ಬಿಟ್ಟು ಮನೇಲಿ ಕೇಳೋಣ ಮಾಡೋಣ ಅನ್ಬೇಡ, ಬರೀ ಹಿಂಗೆ ನಾನು ಬಾವಿ ತಕ್ ಬರ್ತೀನಿ, ನೀನು ಬಾ ಆಯ್ತಾ? ಆತಾಗ ಹಿಂಗೆ ಬಾವಿ ತಕ್ಕೆ ಬರ್ತಿರ್ತೀನಿ, ಜೀವನ ಪೂರ್ತಿ ಮದುವೆ ಆಗೋದಿಲ್ಲ. ಹಿಂಗೆ ನಾನು ಬಾವಿ ತಕ್ ಬರ್ತೀನಿ, ನೀನು ಬಾವಿ ತಕ್ ಬಾ.
ಯಾಕೆ ಜಾನಕಿ, ಏನಾಯ್ತು ಅಂತ ಹೇಳು. ಅದು ಯಾಕಂಗೆ ಸುತ್ತಿ ಬಳಸಿ ಮಾತಾಡಿ, ಏನಾಯ್ತು ಅಂತ ಹೇಳು.
ಅಯ್ಯೋ, ಏನಾಗ್ಬೇಕು ಹೇಳಪ್ಪ, ಏನಾಗಬೇಕು? ಎಲ್ಲ ನಮ್ಮ ಮನೆ ಬರ. ಅದೇ ಹೆಂಗೋ ನನ್ನ ಪಾಡಿಗೆ ನಾನಿದ್ದೆ. ಅಯ್ಯೋ, ನೀನೇ ನನ್ನ ಪ್ರಾಣ, ನೀನೇ ನನ್ನ ಜೀವ ಅಂತ ಹಿಂದೆ ಹಿಂದೆ ಸುತ್ತೀವಲ್ಲ ನೋಡಿವತ್ತು, ಅವತ್ತು ಒಪ್ಕೊಂಡಿದ್ಕೆ ಇವತ್ತು ಅನುಭವಿಸ್ತೀವಿ.
ಅಯ್ಯೋ, ಏನಾಯ್ತು ಹೇಳವಾ ತೆಗಿ, ನಾನೋಗಿ ತಲೆ ಕೆಡ್ಸಕ್ಕೆ ಹೋಗ್ಬೇಡ, ಏನಾಯ್ತು ಹೇಳು. ಇಂಥದ್ದಾಯ್ತು ಅಂದರೆ ಏನಾದರೂ ಮಾಡ್ಬೋದಪ್ಪ. ನೀನು ಹಿಂಗೆ ಬಂದ್ಬಿಟ್ಟು ಸುಮ್ಮನೆ ವಟ ವಟ ಅಂತಿದ್ರೆ ನಾನು ಏನು ಮಾಡೋಣ ಹೇಳು.
ಏ, ನೀನೇನು ಮಾಡಬೇಡಕಂದ್ಬಿಡು, ಏನು ಮಾಡಬೇಡ, ಸುಮ್ಮನೆ ನನ್ನ ಪಾಡಿಗೆ ನಾನು ಬಿಟ್ಬಿಡಪ್ಪ. ನಾನು ಹೋಗಿ ಹೋಗಿ ನಿನ್ನಂತ ನಂಬ್ಕ ಬಂದ್ಬಿಟ್ನಲ್ಲ, ನನಗೆ ಮೊದಲು ಎಕಡೆ ತಗೊಂಡು ಹೊಡ್ಕೊಬಿಡ್ಬೇಕತ್ತಾಗಿ. ಥೂ, ನನ್ನ ತಲೆಗೆ ಏನಾಗಿತ್ತು? ಆ ಗೀತನ ಮಾತು ಕೇಳ್ಕೊಬಿಟ್ಟು ದಿನ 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 ತಲೆಗೆ ತುಂಬಿದ್ಲಲ್ಲ, ನಾನು ನಿಜವೇನೋ ಅಂತ ಅನ್ಕೊಂಡು ನಂಬ್ಕೊ ಬಂದ್ಬಿಟ್ನಲ್ಲ. ಇಂಥ ಮೋಸ್ಕಾರ ಅಂತ ಗೊತ್ತಿದ್ರೆ ಮೊದಲೇ ಇಷ್ಟಪಡ್ತಿದ್ದಿಲ್ಲ ನಿನ್ನ.
ಅಲ್ಲ, ಯಾಕೆ ಜಾನಕಿ ಹಿಂಗೆ ಮಾತಾಡ್ತಿದ್ಯಾ? ನಾನು ಏನು ಮಾಡಿದೆ ಅಂದ್ಬಿಟ್ಟು ಹಿಂಗೆ ಮಾತಾಡ್ತಿದ್ಯಾ? ಏನು ಅಂತ ಕೇಳಿದ್ರೆ ಹೇಳೋಲ್ಲ ನೀನುವೇ. ಏ ಹೋಗವ, ನೀನು ಸುಮ್ಮನೆ ಬೇಜಾರು ಮಾಡ್ತಿದ್ಯಾಕಂತೆ ನನಗೆ.
ಅಲ್ಲ, ಬೇಜಾರು ಮಾಡೋದಲ್ಲ ಕಣ್ರಾಮ. ಹಾಂ, ನಾನು ನಿನಗೆ ಎಷ್ಟು ಸತಿ ಹೇಳಿದ್ದೀನಿ, ಬಾರಾಮ ಮನೆಗೆ ಬಂದು ಕೇಳು, ಸುಮ್ಮನೆ ಎಷ್ಟು ವರ್ಷ ಅಂತ ಹಿಂಗೆ ಇರೋದು, ಮನೆಗೆ ಬಂದು ಕೇಳು ಅಂತ ಹೇಳಿದ್ದೀನಿ ತಾನೇ.
ಹ್ಞೂ, ಹೇಳಿದ್ಯಾ, ನಾನೇನು ಇಲ್ಲ ಅನ್ನೇನವ? ಹಾಂ, ಇಲ್ಲ ಅನ್ನ ಹೇಳಿದ್ಯಾ, ನಾನೇನು ಇಲ್ಲ ಅಂತಿಲ್ಲ. ಈಗ ಹೇಳಿದ್ಯಾ, ನಮಗೂ ಒಂದು ಊರಲ್ಲಿ ಮನೆ ಇದ್ದರೆ, ಒಂದು ಚೆನ್ನಾಗಿರೋ ಮನೆ ಕಟ್ಸ್ತಿದ್ದೀವಿ ಅಂದರೆ ನಾನು ನಿಮ್ಮ ಅಪ್ಪನ ಹತ್ರ ಬಂದು ಕೇಳ್ಬೋದು. ಈಗ ಏನೂ ಇಲ್ಲದೆ ಎಂತೂ ಇಲ್ಲದೆ ಬಂದು ಮದುವೆ ಮಾಡಿಕೊಡಿ ಅಂದರೆ ಮಾಡಿಕೊಟ್ಬಿಟ್ಟಾರ? ಈಗ ಸಾಲದಕ್ಕೆ ನಿಮ್ಮ ಅಪ್ಪ ದೊಡ್ಡ ಪೂಜಾರಿ, ಈಗ ಅವ್ರ ಮಗಳನ್ನ ಮದುವೆ ಆಗಬೇಕು ಅಂದರೆ ನಮ್ಮದು ಏನಾದ್ರು ಇರಬೇಕಲ್ವಾ?
ಈಗ ನಿಮ್ಮವು 10 ಎಕರೆ ಹೊಲ ಅವೆ, ನಮ್ಮವು ಒಂದು 4-5 ಎಕರೆ ಹೊಲ ಅವೆ ಅಷ್ಟೇ. ಈಗ ಒಂದು ಮನೆನಾರು ಇದ್ದರೆ ಹೆಂಗಾರು ಬಂದು ಕೇಳ್ಬೋದಪ್ಪ. ಈಗ ಮನೆ ನೋಡಿದ್ರೆ ಸೋರ್ತದೆ ಅಂತ ಮನೆ ಇಟ್ಕೊಬಿಟ್ಟು ನಾನು ಹೆಂಗೆ ಬಂದು ಕೇಳೋಣ? ಅದಕ್ಕೆ ಈ ವರ್ಷ ತಡಿ, ಈ ವರ್ಷ ಮನೆದೆಲ್ಲ ಮುಗ್ದು ಬಿಡ್ತದೆ. ಮುಗೀತಿದ್ದಂಗೆ ಮೊದಲು ಮಾಡೋ ಕೆಲಸನೇ ನಿಮ್ಮ ಮನೆಗೆ ಬಂದು ಕೇಳ್ತೀನಿ, ಆಯಿತಾ?
ಹ್ಞೂ, ತಡಿ ತಡಿ, ತಡಿತೀನಿ ಕಂತೆ. ಈ ವರ್ಷ ತಡಿತೀನಿ ತಡಿ. ಆಲೇ ನಮ್ಮವ್ವ ಗಂಡಿನ ಕಡೆಯವ್ರಿಗೆ ಹೇಳ್ ಕಳ್ಸವಳೆ, ನೋಡ್ಕೊ ಬರಕ್ಕೆ ಬನ್ನಿ ಭಾನುವಾರ ಅಂತ. ಇನ್ನೂ ತಡಿತಾ ಕುತ್ಕೊತೀನಿ ತಡಿ.
ಹಾಂ, ಯಾಗ ನಿನ್ನ ಕಡೆಗೆ ಏನು ಹೇಳ್ತಿದ್ಯಾ ಜಾನಕಿ? ಸರಿಯಾಗಿ ಹೇಳು.
ಹ್ಞೂ ಕಣ್ರಮ್ಮ, ನಾನೇ ಸುಳ್ಳು ಹೇಳನೆ? ಈ ಜಲ್ಜಂಟಿ ಇಲ್ವಾ, ಮೊನ್ನೆ ಊರಿಗೆ ಹೋಗಿತ್ತಲ್ಲ, ಆಗ ಅವ್ರ ನೆಂಟ್ರೆ ಅಂತೆ. ನಿಮ್ಮ ಊರ ಕಡೆ ಯಾವ್ದಾರು ಹೆಣ್ಣಿದ್ರೆ ಹೇಳಿ ಅಂದಿದ್ದಕ್ಕೆ ಈಗ ನಮ್ಮ ಮನೆಗೆ ಬಂದ್ಬಿಟ್ಟು ನಮ್ಮ ಅವ್ವಂಗೆ ಹೇಳೈತೆ, ಜಾನಕಿನೇ ಅವಳಲ್ಲ, ಬೇರೆಯವ್ರನ್ಯಾಕೆ ತೋರ್ಸೋದು, ಜಾನಕಿನೇ ತೋರ್ಸೋಣ, ಬರಕೇಳಣ ಗಂಡಿನ ಕಡೆರ ಅಂತ ಕೇಳಕ್ಕೆ ಬಂದಿತ್ತು. ಅದಕ್ಕೆ ನಮ್ಮ ಅವ್ವನೂ ಅಪ್ಪನೂ ಮಾತಾಡ್ಕೊಬಿಟ್ಟು ನಾನು ಕರೆದ್ಬಿಟ್ಟು ಕೇಳಿದ್ರು. ಅದಕ್ಕೆ ನಾನು ಇಲ್ಲ, ನನ್ನ ಮದುವೆ ಹಾಕಲ್ಲ, ಅಯ್ಯೋ ನಂಗೆ ಶಿವನ್ ಬಿಟ್ಟು ಹೋಗೋಕ್ಕಾಗಲ್ಲ ಅಂತ ಏನೇನೋ ನೆಪ ಹೇಳಿದ್ದೀನಿ. ನೀನು ನೋಡಿದ್ರೆ ಹಿಂಗಂತಿದ್ಯಲ್ಲ.
ಹಾಂ, ಇದೇನೇ ಹಿಂಗಂತಿದ್ಯಾ? ಹಾಂ, ಇದೊಳ್ಳೆ ಕತೆ ಐತಲ್ಲ. ಈಗ ಏನು ಮಾಡೋದು ಒಂದು ತಿಳಿತಿಲ್ಲ, ಹೋಗು.
ಅದಕ್ಕೆ ಹೇಳ್ತಿರೋದು, ಮೊದಲು ಬಂದ್ಬಿಟ್ಟು ಮನೇಲಿ ಕೇಳು, ಹಿಂಗಿಂಗೆ ಮನೆ ಕಟ್ಟಿಸ್ತಿದ್ದೀನಿ, ಏನು ಕಟ್ಟಿಸ್ದಲೆ ಹಂಗೆ ಬಿಡೋದಿಲ್ಲ, ಈ ವರ್ಷ ಮುಗೀತದೆ, ಬೇರೆ ಯಾರಿಗೂ ಮಾಡ್ಕೊಡ್ಬೇಡಿ, ನಾನೇ ಆಯ್ತೀನಿ ಅಂತ ಬಂದು ಕೇಳು.
ಅಲ್ಲ ಕಣೆ ಜಾನಕಿ, ಬರೀ ಮನೆದೊಂದೇ ಅಲ್ಲ, ನನ್ನ ತಂಗಿ ಇಲ್ವಾ? ನನ್ನ ತಂಗಿನೂ ಈ ವರ್ಷ ಮದುವೆ ಮಾಡ್ಬಿಡೋಣ ಅಂತ ನೋಡ್ತಿದೀವಿ. ಏನಿದು ಹಿಂಗಾಗೋಯ್ತೈತಲ್ಲ? ಇದೊಂದು ವರ್ಷ ಕಾದಿದ್ರು ಈ ವರ್ಷ ನನ್ನ ತಂಗಿನ ಮದುವೆ ಮಾಡ್ಬಿಡ್ತಿದ್ವಾ? ಇನ್ನು ಮುಂದಿನ ವರ್ಷಕ್ಕೆ ನಾವು ಬೇಕಾದ್ರೆ ಹಂಗೆ ಸಿಂಪಲಾಗಿ ಮದುವೆ ಆಗ್ಬೋದಿತ್ತು.
ಅಯ್ಯೋ, ನೀನು ಹಿಂಗೆ ಅನ್ಕೊಂಡು ಕುತ್ಕೋ, ನಾನೇನು ಹೇಳೋಕ್ಕಾಗಲ್ಲ ಕಣಪ್ಪ. ನಮ್ಮ ಅವ್ವ ಏನಾದ್ರು ತೋರಿಸಿದ್ರೆ ನಾನು ಬೇಡ ಅನ್ನೋಕ್ಕಾಗಲ್ಲ. ನೀನು ಬಂದು ಕೇಳಲಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ತೋರ್ಸಿದಕ್ಕೆ ಒಪ್ಕೊಂಡು ಮದುವೆ ಆಯ್ತೀನಿ ಅಷ್ಟೇ.
ಇದೇನೇ ಜಾನಕಿ, ನೀನು ಹಿಂಗೆ ಅಂದ್ಬಿಟ್ರೆ ಏನೇ ನನ್ನ ಗತಿ? ಹಂಗಾರೆ ಇಷ್ಟು ವರ್ಷದಿಂದ ಪ್ರೀತಿಸಿದ್ದೆಲ್ಲ ಸುಳ್ಳ? ಹೋಗವ, ನಿನಗೇನು ಒಸಿನೂ ನನ್ನ ಮೇಲೆ ಪ್ರೀತಿನೇ ಇಲ್ಲ ಕಂತೆ.
ಪ್ರೀತಿ ಇಲ್ಲ ಅಂದಿದ್ರೆ ನಾನು ಇಲ್ಲಿ ಗಂಟ ಬಂದು ಹೇಳ್ತಿದ್ದಿಲ್ಲ. ನಾನು ಇಷ್ಟಪಟ್ಟಿರೋವತ್ತಿಗೆ ಬಂದು ಹೇಳ್ತಿರೋದು. ಹೇಳದ ಒಸಿ ಕೇಳು ರಾಮ, ಬಂದ್ಬಿಟ್ಟು ಮನೇಲಿ ಕೇಳು, ಮಾಡಿಕೊಟ್ಟಿರ ಮಾಡ್ಕೊಡೋಕ್ಕಿಲ್ವಾ ಅಂತ. ಸುಮ್ಮನೆ ಗಂಡಿನ ಕಡೆಯವ್ರು ಬಂದಾಗ ನಾನು ಹಂಗೆ ಮಕ್ ಮನ್ಸು ಮಾಡ್ಕೊಂಡು ಇರೋಕ್ಕಾಗಲ್ಲ ಗೊತ್ತಾ? ನಿನಗೆ ಗೊತ್ತು ನಮ್ಮ ಅಪ್ಪ ಎಂಥದ್ದು ಅಂತ. ಅದಕ್ಕೆ ಬಂದು ಕೇಳು ರಾಮ. ನಾನು ಎತ್ತಗೆ ಅಂತ ಸಾಯನ ಹೇಳು. ನೀನು ಈ ವರ್ಷ ಎಲ್ಲ ನನಗೆ ಟೈಮ್ ಬೇಕು ಅಂತೀಯ. ಹಾಂ, ಇಲ್ಲಿ ನೋಡಿದ್ರೆ ಭಾನುವಾರ ಗಂಡಿನ ಕಡೆಯವ್ರು ಬತ್ತವ್ರೆ, ನಾನು ಎತ್ತಗಂತ ಸಾಯನ ಹೇಳು.
ಒಸಿ ಅರ್ಥ ಮಾಡ್ಕ ಜಾನಕಿ, ನಾನು ಹೇಳದ್ನ. ನಾನು ಏನಂತ ಬಂದು ಕೇಳನೆ? ನನ್ನ ತಂಗಿನೂ ಇಲ್ವಾ? ಅವಳನ್ನು ಈ ವರ್ಷ ಮದುವೆ ಮಾಡಬೇಕು. ಏನೈತೆ ಅಂತ ಬಂದು ಕೇಳೋಣ? ಇನ್ನೂ ಮನೆನೂ ಕಟ್ಟಿಲ್ಲ, ನಿಮ್ಮ ಅಪ್ಪ ಒಪ್ಕೊಂಡಂಗೆ ಆಯ್ತಾ?
ಅಯ್ಯೋ ಬುಟ್ಟಾಕು, ನಿಂಗೆ ಇಷ್ಟ ಇಲ್ಲ ಅಲ್ವಾ ರಾಮ? ಬುಟ್ಟಾಕು, ಇನ್ನು ನನ್ನ ಸುದ್ದಿಗೆ ಬರಕ್ಕೆ ಹೋಗ್ಬೇಡ. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಇಲ್ಲ ಕಣ್ರಾಮ. ಬಾವಿಟಕ್ ಬರೋದು, ನಿಂತ್ಕೊಳ್ಳೋದು, ನಾನು ಎಲ್ಲೋಯ್ತೀನಿ ಅಲ್ಲಿ ಹಿಂದೆ ಹಿಂದೆ ಬರೋದು, ಇವೆಲ್ಲ ಮಾಡಕ್ಕೆ ಹೋಗ್ಬೇಡ. ನಿಂಗೆ ಕೇಳೋಷ್ಟು ಇದಿಲ್ಲ ಅಲ್ವಾ? ಅಷ್ಟು ಧೈರ್ಯ ಇಲ್ಲ ಅಲ್ವಾ? ಬುಟ್ಟಾಕು ಇನ್ನ.
ಇಲ್ಲಿ ಯಾಕೆ ಜಾನಕಿ ಹಿಂಗೆ ಆಡ್ತಿದ್ಯಾ? ನಿಂತ್ಕ ಎಲ್ಗೋಯ್ತಿದ್ಯಾ? ಒಸಿ ನಾನು ಹೇಳೋದು ಅರ್ಥ ಮಾಡ್ಕೊ ಜಾನಕಿ, ಯಾಕೆ ಹಿಂಗೆ ಆಡ್ತಿದ್ಯಾ?
ಬೇಡ ಕಣಪ್ಪ, ಬೇಡ ಬೇಡ. ನೀನು ಹೇಳೋದನ್ನ ಇಷ್ಟು ದಿನ ಅರ್ಥ ಮಾಡ್ಕೊಂಡು ಮಾಡ್ಕೊಂಡೆ ಸಾಕಾಗೈತೆ. ತೋರಿಸ್ಬಿಟ್ಟಲ್ಲ ನಿನ್ನ ಬುದ್ಧಿಯ.
ಜಾನಕಿ, ನಿಂತ್ಕ ಹೇಳ್ತಿಲ್ವಾ ಒಸಿಯಾ? ಏ, ಯಾಕೆ ಹಿಂಗಾಡಿ?
ಏ ಹೋಗು ಅಂತಿಲ್ವ ನಾನು?
ನಿಂತ್ಕ ಜಾನಕಿ, ಹೇಳೋದೋಸೆ ಅರ್ಥ ಮಾಡ್ಕೊ ಜಾನಕಿ.
ಸುಮ್ಮನೆ ನನಗೆ ಸಿಟ್ಟು ಬರ್ಸಕ್ಕೆ ಹೋಗ್ಬೇಡ, ಆಮೇಲೆ ನೋಡು, ನನ್ನ ಬಾಯಿಗೆ ಸರಿ ಸರಿಯಾಗಿ ಬಂದ್ಬಿಡ್ತದೆ.
ಯಾಕೆ ಹೇಳಲ್ಲ. ಅಂತ ಹುಸಿ ಅರ್ಥ ಮಾಡ್ಕ.
ಕೇಳೋಷ್ಟು ದಕ್ಷತಿಲ್ಲ ಅಂದಮೇಲೆ ಯಾಕೆ ಬಂದೋ ಕಣೆ, ಹೋಗ್ ಸುಮ್ಮನೆ. ಥೂ, ಈ ನನ್ನ ಮಗನ ಕಟ್ಕೊಂಡು ನನ್ನ ಜೀವನವೆಲ್ಲ ಹಾಳ್ಬಿದೋಯ್ತು. ಭಾರಿ ಮದುವೆ ಆಗ ನಂಗೆ ಬಂದಿದ್ದೆ. ಅಯ್ಯೋ, ನೀನು ಬಿಟ್ಟೊಂದು ಗಳಿಗೆ ಇರೋಕ್ಕಾಗಲ್ಲ. ನೀ ನನ್ನ ಪ್ರಾಣ, ನೀ ನನ್ನ ಜೀವ. ನಾನು ಈಗೇನು ಜೀವನೂ ಇಲ್ಲ, ಉಸಿರು ಇಲ್ಲ ಇವತ್ತು. ಮೊದಲು ನನಗೆ ಹೊಡ್ಕೋಬೇಕು ಎಕಡೆ ತಗೊಂಡು. ಇಂಥ ನನ್ನ ಮಕ್ಕಳು ಸವಸ ಮಾಡಿದ್ನಲ್ಲ, ಗೊತ್ತಿದ್ದು ಗೊತ್ತಿದ್ದು. ಮದುವೆ ಆಗೋಷ್ಟು ದಕ್ಷತಿಲ್ಲ ಅಂದಮೇಲೆ ಯಾಕೆ ಇಷ್ಟಪಟ್ನೋ ಕಾಣೆ. ಏನೋ ಟೈಮ್ ಪಾಸ್ ಮಾಡೋಕ್ಕೇನೋ. ಥೂ, ಇವನ್ ಜನ್ಮಕ್ಕೆ ಬೆಂಕಿ ಹಾಕ. ಇವನ್ ನಂಬ್ಕೊಂಡು ಬಂದಿದ್ದಕ್ಕೆ ಸರಿಯಾಗಿ ಕೊಟ್ಬಿಟ್ಟ ನೋಡು ಸರಿಯಾಗಿ. ಥೂ, ಇನ್ನೊಂದು ಸತಿ ಅವ್ನು ಸುದ್ದಿಗೆ ಹೋಗೋದಿಲ್ಲ ನಾನು. ಏನಾರು ಬರಲಿ ಅವನು, ಕೆಣ್ಕೊಂಡು ಕೆಣ್ಕೊಂಡು ಎಕಡ ಕಿತ್ತೋಗಂಗೆ ಹೊಡೆದು ಕಳಿಸ್ತೀನಿ.
ಜಾನಕಿ, ಯಾಕೆ ಹಿಂಗೆ ಆಡ್ತಿದ್ದೀನಿ? ನಿಂತ್ಕ ಜಾನಕಿ, ಹೊಸಿ ಮಾತಾಡೋವರೆಗೂ ತಡಿ. ಯಾಕೆ ಹಿಂಗೆ ಆಡ್ತಿದ್ಯಾ? ನಿಂತ್ಕ.
ಹೋಗು ಹೋಗು, ಬಾಯಿ ಮುಚ್ಕೊಂಡು. ನನ್ನ ಮಾತು ಕಿತ್ತಾಡ್ಸಕ್ಕೆ ಬಂದ್ಬಿಟ್ರೆ ಸರಿಯಾಗಿ ಇಳಿಸ್ತೀನಿ ನೋಡು. ಮಾನ ಮರ್ಯಾದೆ ಇಲ್ಲ ಮುಂಡೆ ತೋಕೆ, ಥೂ.
ಥೂ, ನನಗಂತೂ ಏನು ಮಾಡೋಣ ಅನ್ನೋದೇ ಗೊತ್ತಾಯ್ತಿಲ್ಲ. ಇವಳು ಬೇರೆ ಹಿಂಗಾಡ್ತವಳೆ, ಏನು ಮಾಡೋದ? ಇನ್ನೂ ನನ್ನ ತಂಗಿನ ಮದುವೆ ಮಾಡಿಲ್ಲ, ಇನ್ನೂ ಮನೆ ಕಟ್ಟಿಲ್ಲ. ಹೆಂಗೋಗಿ ಕೇಳೋದಪ್ಪ ಅವ್ರ ಅಪ್ಪನ? ಹಾಂ, ಇವಳು ಬೇರೆ ಹಿಂಗೆ ಕುಣ್ಕೊಂಡು ಹೋಗೋಳಲ್ಲ, ಇನ್ನು ಮಾತಾಡ್ಸಳ ನನ್ನ? ತಡಿ, ಹೆಂಗಾರು ಮಾಡಿ ಸಮಾಧಾನ ಮಾಡಬೇಕು, ಇಲ್ಲಾಂದರೆ ಆಗೋದಿಲ್ಲ ಆಮೇಲೆ. ಜಾನಕಿ, ಜಾನಕಿ, ಬೊವ್ವ ಇಲ್ಲಿ. ಹಾಂ, ನೀನು ರಾಮನ್ ಮಾತು ಕೇಳೋದಿಲ್ವಾ? ಬೊವ್ವ ಇಲ್ಲಿ.
ಯಾ ರಾಮನು ಬೇಡ, ಯಾ ಭೀಮ್ನು ಬೇಡ. ಹಿಂದ್ಕೂಟ್ಲೆ ಏನಾರು ಬಾ, ನಿನಗೆ ಬಾಯಲ್ಲಿ ನಮ್ಮ ಅವ್ವಂಗೆ ಹೇಳ್ತೀನಿ.
ಅಯ್ಯೋ, ಏನು ಮಾಡೋದು ಒಂದು ತಿಳಿತಿಲ್ಲ. ಥು, ಇವಳು ಬೇರೆ ಹಿಂಗಾಡ್ತವಳೆ, ಹೇಳಿದ ಮಾತನ್ನೇ ಕೇಳ್ತಿಲ್ವಲ್ಲ, ಏನು ಮಾಡಾನೆ? ಏನಾರು ಮಾಡಲೇಬೇಕು, ಹಾಗೆ ಕೂತ್ಕೊಂಡ್ರೆ ಆಗೋದಿಲ್ಲ. ಇಲ್ಲಾಂದ್ರೆ ಇವಳು ನನ್ನ ಕೈ ತಪ್ಪು ಹೋಗ್ಬಿಡ್ತಾಳೆ. ಮೊದಲು ಹೋಗ್ಬಿಟ್ಟು ಮನೇಲಿ ಅವ್ವನ ಜೊತೆ ಮಾತಾಡ್ತೀನಿ, ಏನಂದತು ಅಂತ ನೋಡೋಣ. ತಡಿ, ಮೊದಲು ಹೋಗಿ ಅವ್ವಂಗೆ ಹೇಳ್ಬಿಟ್ಟು ಏನು ಮಾಡೋಣವ ಅಂತ ಕೇಳ್ಕೊಬರ್ತೀನಿ.
ಮರೆಯುವುದು ನಿನ್ನ ಮರೆಯುವುದು ಈ ಜನ್ಮದಲ್ಲಿ ಇದು ಸಾಧ್ಯ? ಸಿಗದವರ ಹಿತ ಬಯಸುವುದೇ, ಶುಭ ಹರಸುವುದೇ ನಿಜ ಪ್ರೀತಿನ. ಓ ಜಾನಕಿ, ಯಾಕೆ ಮಗ ಇಲ್ಲಿ ಕೂತಿದ್ಯಾ? ನೀರ್ ತಂದ? ಹ್ಞೂ ಕಣವ, ನೀರು ತಂದೆ. ಅಲ್ಲೇ ಇಟ್ಟಿದ್ದೀನಿ ನೋಡಿ ಹಿತ್ಲಲ್ಲಿ. ಯಾಕೆ ಮಗ, ಏನಾಯ್ತು? ಸಪ್ಕಿದ್ಯಲ್ಲ? ಹಾಂ, ಏನಾಯ್ತು? ನಾನೆಲ್ಲಿ ಸಪ್ಕಿದ್ದೀನವ? ಏನೂ ಇಲ್ಲ. ಏ, ನನ್ನ ಹತ್ರ ಸುಳ್ಳು ಹೇಳಿಯಾ? ಯಾಕೆ ಮಗ, ಏನಾಯ್ತು? ಏ, ಏನೂ ಇಲ್ಲ ಕಣವ. ಒಸಿ ಇದು ಹೊಟ್ಟೆ ನೋಯ್ದಂಗೆ ಐತೈತೆ ಕಣವ. ಅಸ್ ಹೋಗತ್ತಾಗಿ, ನಾನು ಹೊಸಿ ಗಾಬರಿ ಆಗಲಿಲ್ಲ, ಯಾಕಪ್ಪ ಹಿಂಗೆ ಸಪ್ಪು ಕೂತಿದ್ದಾಳು ಅಂತ. ಯಾಕೆ ಮಗ, ಯಾಕೆ ಹೊಟ್ಟೆ ನೋಯ್ತದು? ಅಯ್ಯೋ, ಏನೂ ಇಲ್ಲ ಕಣವ, ಹೊಸಿ ಅಜೀರ್ಣದಂಗೆ ಆಗಿರ್ಬೇಕು, ಅದಕ್ಕೆ ಹೊಸಿ ಹೊಟ್ಟೆ ನೋಯ್ತಾ ಇದೆ. ಅಯ್ಯೋ, ಹೊಸಿ ಜೀರಿಗೆ ತಿನ್ನುವಾಗ, ಜೀರಿಗೆ ತಿಂದ್ರೆ ಸರಿ ಹೋಯ್ತದಂತೆ. ಒಂದು ನಾಲ್ಕಾಳು ತಕೊಬಿಟ್ಟು ಜೀರಿಗೆನ ಹಾಕೊಂಡು ಹಾಕೊಂಡು ತಿನ್ನು, ಏನೂ ಹಾಕಲಕ್ಕಂತೆ. ಹ್ಞೂ ಸರಿ ಕಣವ, ತಿಂತೀನಿ. ಹ್ಞೂ ಸರಿ ಹೋಗವ, ಒಂದು ನಾಲ್ಕಾಳು ಜೀರಿಗೆ ತಿನ್ಬಿಟ್ಟು ಹೊಸಿ ಹತ್ತಾಗಿತ್ತಾಗ ಓಡಾಡು. ಅಜೀರ್ಣದಂಗೆ ಆದರೆ ಹೊಸಿ ಅರಿಕತ್ತದೆ. ಹ್ಞೂ ಸರಿ ಕಣವ. ಹಸ್ ಹೋಗತ್ತಿಗೆ, ನಾನಂತೂ ಹೊಸಿ ಎದುರು ಕಳ್ಳಿಲ್ಲ ಕಣಪ್ಪ. ಇದ್ಯಾಕೆ ಹಿಂಗೆ ನೀರಿಗೆ ಹೋದಳು, ಇಲ್ಲಿ ಬಂದ್ಬಿಟ್ಟು ಸಪ್ಪು ಕೂತವಳಲ್ಲ, ಏನಾಯ್ತಪ್ಪ ಅಂತ ಅನ್ಕಂಡೆ. ಮುಂದುವರಿಯುವುದು ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ.